ಕರ್ಕಾಟಕ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಒಂಬತ್ತನೇ ಮನೆಯಲ್ಲಿ ಶನಿಯ ಸಂಚಾರ, ಹನ್ನೆರಡನೇ ಮನೆಯಲ್ಲಿ ವ್ಯಯಸ್ಥಾನದಲ್ಲಿ ಗುರುವಿನ ಸಂಚಾರ, ಎಂಟರಲ್ಲಿ ರಾಹುವಿನ ಸಂಚಾರ, ಎರಡನೇ ಮನೆಯಲ್ಲಿ ಕೇತುವಿನ ಸಂಚಾರ. ಒಂಬತ್ತನೇ ಮನೆಯಲ್ಲಿ ಶನಿ ಇರೋದ್ರಿಂದ ಈ ಸಂವತ್ಸರದಲ್ಲಿ ಹಿಂದಿನ ಎಲ್ಲ ತಪ್ಪುಗಳಿಗೆ ನೀವು ದಂಡನೆ ತರಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಎದುರಾಗುತ್ತೆ. ತಿಳಿದೋ ತಿಳಿದೇನೋ ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳು, ಎಲ್ಲ ಪಾಪಗಳು, ಇದೆಲ್ಲದಕ್ಕೂ ಸಹ ನೀವು ದಂಡ ತೆರಲೇಬೇಕಾಗಿರ್ತಕ್ಕಂಥದ್ದು ದಂಡನಾಯಕನ ಅತಿಶಾಸನ ಶನೈಶ್ಚರನ ಒಂದು ಅಣತಿಯಾಗಿರುತ್ತೆ. ಅದೇ ಪ್ರಕಾರ ಹನ್ನೆರಡನೇ ಮನೆಯಲ್ಲಿ ಗುರು ಇರತಕ್ಕಂಥದ್ದು, ವಿಪರೀತವಾದ ಖರ್ಚು ವೆಚ್ಚಗಳು, ವಿಪರೀತವಾದ ಒಂದು ಓಡಾಟಗಳು, ಜವಾಬ್ದಾರಿಗಳು, ಇವೆಲ್ಲವೂ ನಿಮ್ಮನ್ನು ಸಾಕಷ್ಟು ಹೈರಾಣಾಗಿಸ್ತಕ್ಕಂಥ ಒಂದು ಸನ್ನಿವೇಶ ಈ ವರ್ಷದಲ್ಲಿ ಜಾಗೃತಿಯಿಂದ ಇರಬೇಕಾಗತ್ತೆ. ಹಿಂದೆ ಮಾಡಿರ್ತಕ್ಕಂಥ ಯಾವುದೇ ಸಾಲಗಳಾಗಲಿ ಅಥವಾ ಬೇರೆಯವರು ಕೊಟ್ಟಿರ್ತಕ್ಕಂಥ ಮಾತುಗಳಾಗಲಿ, ತೀರಿಸದೇ ಉಳಿಸಿರ್ತಕ್ಕಂಥ ವಿಚಾರಗಳಾಗಲಿ, ಇದೆಲ್ಲವನ್ನು ಪರಿಪೂರ್ಣ ಮಾಡಿಕೊಳ್ಳೇಬೇಕಾಗತ್ತೆ. ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ಳಿ, ಎಲ್ಲವೂ ಶುಭವಾಗುತ್ತೆ ನಿಮಗೆ. ಅಷ್ಟಮದಲ್ಲಿರತಕ್ಕಂಥ ರಾಹು ಅಗೋಚರವಾದ ಶಕ್ತಿಗಳು ನಿಮ್ಮನ್ನು ಕಾಡೋದಕ್ಕೆ ಬರತಕ್ಕಂಥದ್ದು ತೋರಿಸ್ತಾ ಇದೆ. ಅಗೋಚರವಾದಂಥ ಶತ್ರುಗಳು, ನಿಮಗೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ತೊಂದರೆಗಳು, ಇವೆಲ್ಲವೂ ಈ ಸಂದರ್ಭದಲ್ಲಿ ನಿಮ್ಮನ್ನು ಬೆನ್ನಟ್ಟತಕ್ಕಂಥದ್ದು. ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೋ ಅನ್ನತಕ್ಕಂಥ ಭಯ, ಯಾವುದೋ ಒಂದು ದುಷ್ಟಶಕ್ತಿಯ ಒಂದು ಪ್ರಭಾವಕ್ಕೆ ಸಿಕ್ಕಾಕೊಂಡಿದ್ದೇನೋ ಅನ್ನತಕ್ಕಂಥ ಒಂದು ಗೊಂದಲ, ಇದೆಲ್ಲವೂ ನಿಮ್ಮನ್ನು ತಾತ್ಕಾಲಿಕವಾಗಿ ಕಾಡತಕ್ಕಂಥ ಸಾಧ್ಯತೆ ಇದೆ. ಎರಡನೇ ಮನೆಯಲ್ಲಿರ್ತಕ್ಕಂಥ ಕೇತು ಕೂಡ ಕುಟುಂಬದ ವಿಚಾರಗಳಲ್ಲಿ ಅಷ್ಟೇ ಗೊಂದಲ, ಅಷ್ಟೇ ಒಂದು ಕಸಿವಿಸಿ ಎಲ್ಲವನ್ನು ಸೃಷ್ಟಿ ಮಾಡತಕ್ಕಂಥ ಸಾಧ್ಯತೆಗಳು ಗೋಚರವಾಗ್ತಾ ಇದೆ. ಪರಿಹಾರವಾಗಿ ಏನು ಮಾಡ್ಕೋಬೇಕು ಅಂದರೆ, ಮೊಟ್ಟ ಮೊದಲನೇದಾಗಿ ನೀವು ರಾಹುಕೇತುವಿನ ಪೂಜೆ ಮಾಡಿಸ್ತಕ್ಕಂಥದ್ದು ತುಂಬ ಶ್ರೇಯಸ್ಕರವಾಗಿರ್ತಕ್ಕಂಥದ್ದು. ಅದು ಆಗಲಿಲ್ಲ ಅನ್ನೋದಾದರೆ ದುರ್ಗಾದೀಪ ನಮಸ್ಕಾರವನ್ನು ನಿಮ್ಮ ನಕ್ಷತ್ರಗಳಿಗೆ ಕ್ಷೇಮತಾರೆ ಇರತಕ್ಕಂಥ ಶನಿವಾರ ಅಥವಾ ಮಂಗಳವಾರ ದಿವಸ ಮಾಡಿಸಿ ಶುಭವಾಗುತ್ತೆ. ಇದರ ಜೊತೆಯಲ್ಲಿ ಕ್ರಿಸ್ಟಲ್ಸ್ ಅನ್ನತಕ್ಕಂಥದ್ದು ವಿಶೇಷವಾದ ಪದಾರ್ಥಗಳು ಬರುತ್ತೆ. ಈ ಒಂದು ಪೆನ್ಸಿಲ್ ಕ್ರಿಸ್ಟಲ್ಸ್ ಆಗಲಿ, ಪಿರಮಿಡ್ ಕ್ರಿಸ್ಟಲ್ಸ್ ಆಗಲಿ, ಇವುಗಳನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ವಾಸದಲ್ಲಿ ವಾಸದ ಕೋಣೆಯಲ್ಲಿ ಅಂದರೆ ಲಿವಿಂಗ್ ರೂಮ್ನಲ್ಲಿ ಇದನ್ನು ಸ್ಥಾಪನೆಯನ್ನು ಮಾಡಿ, ಮೈನ್ ಹಾಲ್ನಲ್ಲಿ ಸ್ಥಾಪನೆಯನ್ನು ಮಾಡಿ ಶುಭವಾಗುತ್ತೆ. ಜ್ಯೋತಿಷ್ಯ ಸಲಹೆಗಳು ಮತ್ತು ಮಾರ್ಗದರ್ಶನಕ್ಕೋಸ್ಕರವಾಗಿ AstroPuja dot com ಅಥವಾ ಕೆಳಗೆ ಕೊಟ್ಟಿರತಕ್ಕಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.